ಇಲ್ಲ ಗೌಡ್ರೆ, ಇನ್ಯಾರನ್ನ ಆಗಿಬಿಟ್ಟಿದ್ರೆ ಅಲ್ಲೇ ಸತ್ತೋಗಿರೋನು. ಹ್ಞೂ, ಅವ್ನು ಸೀನಪ್ಪ ಆಗಿರೋದಕ್ಕೆ ಬದುಕ್ ಬಂದೇವ್ನು ಬಿಡು. ಹ್ಞೂ, ಏ ನೀನೇನು ಆ, ಈಟು ಓಟು ಏಟಾಗಿಲ್ಲ ಅವನಿಗೆ, ಸರಿಯಾಗಿ ಹೊಡೆದ್ಬಿಟ್ಟೈತೆ ಕಾಲಿಗೆ. ಒಂಚೂರು ಏನನ್ನ ಆ ಕಡೆ ಟಾರ್ ರೋಡ್ನಾಗ ಬಿದ್ದುಬಿಟ್ಟಿದ್ರೆ ತಲೆಯಲ್ಲಿ ಡೋಳಾಗಿರೋದು. ಹ್ಞೂ, ಹೆಂಗ ಅವನು ಬಾಗಕ್ಕೆ ದೇವ್ರಿದ್ದ ಅನ್ನಿಸ್ತೈತೆ, ಬರೀ ಕಾಲು ಏಟು ಮಾಡ್ಕೊಳವನು ಅಷ್ಟೇನ. ಓ ಅಬಾಬಾಬಾಬಾಬಾ, ಅಲ್ಲೇನ ಒಂಚೂರು ಹೆಚ್ಚು ಕಮ್ಮಿ ಆಗ್ಬಿಟ್ಟು ಅವನು ಗಾಡಿ ಓಡಿಸ್ತಿದ್ದನು, ರೋಡಿನ ಮ್ಯಾಗ ತಲೆ ಹಾಕಿ ಬಿಟ್ಟಿದ್ರೆ ಅಲ್ಲೇ ಸತ್ತೋಗ್ಬಿಡೋನು. ಹ್ಞೂ, ಸೀನಪ್ಪ ನಿನ್ನ ಮರ್ತ್ಕೋಬೇಕಾಯ್ತು ಹೇಳು ರಾಮಣ್ಣ. ಹಂಗಾದ್ರೆ ಹಂಗೇನು ಆ, ಪಾಪ ಇವ್ ಬೋರಜ್ಜನ್ ಕತೆ ನೋಡ ಹೆಂಗಾಗ್ಬಿಡ್ತು. ಹಾ, ಅವನು ಸುಮ್ಕಿದ್ದಿದ್ದನು ಬಂದು ಆ, ನಿಂತ್ಕೊಂಡಿದ್ದ ಅಜ್ಜನ ಮ್ಯಾಗ ಗಾಡಿ ಬಿಟ್ಕೊಳದೆ ಹೋದ್ನಲ್ಲ. ಆ, ಇದು ಒಂದು ಅನ್ಯಾಯನ ಇದು. ಹ್ಞೂ ಗೌಡ್ರೆ, ಪಾಪ ಆ ಅಜ್ಜಂದುನು ಒಂಥರ ಗ್ರಾಚಾರ ಚೆನ್ನಾಗಿಲ್ ಬಿಡು. ಆ ಪಕ್ಕದಾಗೆ ಶೆಟ್ರ ಇದಾರೆ, ಶೆಟ್ರಿಗೆ ಏನಾಗಿಲ್ಲ. ಬೋರಜ್ಜಕ್ಕೆ ಬಂದ್ ಬಂದನೆ ಬಂದ್ ಬಂದನೆ ಗಾಡಿ ಗುದ್ಬಿಟ್ಟವನೆ, ಸೊಂಟನೂ ಕಾಲನು ಹಿಂಗೆ ಇದಾದಂಗೆ ಆಗ್ಬಿಟ್ಟವೆ. ಡಾಕ್ಟ್ರು ಇನ್ನು ನಾಳೆಗೂ ಇವತ್ತು ಇರ್ಬೇಕು ಅಂತಿದ್ರು. ಆ ಅಜ್ಜ ನನ್ನ ಕೈಲಿ ಆಸ್ಪತ್ರೆಗೆ ಇರೋಕ್ಕಾಗಲ್ಲ, ನಾನು ಹೋಗ್ತೀನಿ ಅಂತಿತ್ತು. ಏನ್ ಮಾಡ್ಕೊಂಡ್ರೆ ಏನೋ ಗೊತ್ತಿಲ್ಲಪ್ಪ. ಹಂಗಾರೆ ಸೀನಪ್ಪ ಇನ್ನು ಆಸ್ಪತ್ರೆಗೆ ಇದ್ದಾನೇನು?
ಯಾರಿ ಗೌಡ್ರೆ ಸೀನಪ್ಪನೆ? ಅಯ್ಯೋ, ನೆನ್ನೆ ದಿನ ಅಲ್ಲೇ ನೆನ್ನೆ ದಿನ ಬೈನಾಗ್ಲೇನ ಸಿರದಾಗ ಓಡಾಡ್ತಿದ್ದ. ಓ, ನಾನೊಂದ್ ಮೂಟೆ ಬೂಸ ಇಕ್ಕೆಂಬರ ಅಂತ ಹೋಗಿದ್ನಲ್ಲ, ಅಲ್ಲೇನು ಸಿರದ ಬಸ್ ಸ್ಟ್ಯಾಂಡ್ನಾಗ ಓಡಾಡ್ತಿದ್ನಪ್ಪ. ಯಾರಿ ಗೌಡ್ರೆ ಸೀನಪ್ಪನೆ? ಅಯ್ಯ, ಅವನ್ ಪ್ಯಾನ್ಗಳಿಯ ಆಲೇನ ಸಿರದಾಗ ಓಡಾಡ್ತಿದ್ದ. ನೆನ್ನೆ ದಿನ ಬೈನಾಗ ನಾನು ಒಂದ್ ಮೂಟೆ ಬೂಸ ಇಕ್ಕೆಂಬರ ಅಂತ ಹೋಗಿದ್ದೆ ಸೀಮೆ ಸ್ಕೂಲ್ಗೆ. ಅವಾಗ ಅಲ್ಲೇ ಸಿರದಾಗೆ ಹೆಗಲು ಮ್ಯಾಗ ಟವಲ್ ಹಾಕೊಂಡು ಹಳೆ ಒಂದ್ ಜೊತೆ ಮೆಟ್ಟ ಹಾಕೊಂಡು ಓಡಾಡ್ತಿದ್ನಪ್ಪ ಬಸ್ ಸ್ಟ್ಯಾಂಡ್ನಾಗೆ. ಓ
ಆಗಾಳ ಆಲೆ ಓಡಾಡ್ತಿದ್ನೆ, ಅವನ ಕಾಲನು ಸೊಂಟನು ನೋಯಿಸ್ಕೊಂಡವನೇ ಅಂತಿದ್ರು. ಅದು ಹೆಂಗ್ ಓಡಾಡ್ತಾ ಇದ್ದಾನ ಅವನು? ಊರಕ್ ಬಂದವನು ಇಲ್ವೋ ಅಪ್ಪ? ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಕುರುಪಾಂಡವರುಳು ಸಿದ್ಧತೆ ಗೊಂಡಿಹ ಯುದ್ಧದ ಸಂಗತಿ ಶೀಘ್ರದಲ್ಲರೋಹಿ. ಐ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಯಾರಲ್ಲಿ ಸಾರಥಿ, ನನ್ನ ರಥವನ್ನು ಈಗಲೇ ಸಿದ್ಧ ಮಾಡು. ಓಹೋ, ಏನಪ್ಪ ಅಂಗಡಿ ಮಂತ ಎಲ್ಲ ಕೂಗೊಂಡೇನೋ ಮಾತಾಡ್ತಾ ಇದ್ದಾರೆ, ನನ್ನ ಬಗ್ಗೆನೇ ಅನ್ಸುತ್ತೆ. They are deep discussion about myself only. ಹಾಂ, okay, Seenappa is coming, don't worry. Seenappa ಬರ್ತಿದ್ದಾನೆ, ಹುಷಾರಾಗಿರ್ಬೇಕು.
ಹಾಗಾಡ್ರಿ ಗೌಡ್ರೆ, ಇಟೋತಿನ ತಕ ಕೇಳ್ತಿದ್ರಲ್ಲ ಸೀನಪ್ಪ ಅತ್ತ ಏನೇ ಸೀನಪ್ಪ ಊರಿಗೆ ಬಂದಿಲ್ವೇ ಹಂಗೆ ಹಿಂಗೆ ಅಂತಾನ. ಆಗ ಬಂದ ನೋಡು, ಹಿಂದಕ್ಕೆ ತಿರ್ಕೊಂಡು ನೋಡ್ರಿ, ಅಲ್ಲಿ ಬಂದ ನೋಡು.
ಓಹೋ, ನಮ್ಮೂರಿನ ಹಿರಿಯ ಮುಖಂಡರು ಗೌಡರು ಗೋವಿಂದಪ್ಪನವರು ರಾಮಣ್ಣನವರಿಗೆ ಸೀನಪ್ಪನ ನಮಸ್ಕಾರಗಳು. ಏನೋ ನನ್ನ ಬಗ್ಗೆನೇ ಮಾತಾಡ್ತಿದ್ರಿ ಅಂತ ನನಗೆ ಗೊತ್ತು, ಆದರೆ ಏನು ಮಾತಾಡ್ತಿದ್ರಿ ಅಂತ ಗೊತ್ತಿಲ್ಲ. ನೀವೇ ಹೇಳ್ತೀರಾ ಅಥವಾ ನಾನೇ ಕೇಳಲ? Mister Govindappa, please tell me what you talking about me. ಹಾಂ, please tell me Govindappa. Seenappa, ಆಗಳ ಆಕ್ಸಿಡೆಂಟ್ ಆಗೈತಿ ಅಂತ ಹೇಳಿರು, ಘನವಾಗಿದ್ಯಾ? ಏನೂ ಆಗಿಲ್ವೇನಲ್ಲ ನಿನಗೆ? ಗೌಡ್ರೆ, ನಿಮಗೆ ಖುಷಿಯಾಗಿರ್ಬೇಕಲ್ವೇನು ಗೌಡ್ರೆ? ನನಗೆ ಆಕ್ಸಿಡೆಂಟ್ ಆಗೈತೆ ಎಂಬ ವಿಚಾರ ಕೇಳಿ ನಾನು ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಆಗಿದ್ದೀನಿ ಎಂಬುದು ಗೊತ್ತಾಗಿ ನಿನಗೆ ಖುಷಿಯಾಗಿರ್ಬೇಕಲ್ವೇನು ಗೌಡ್ರೆ? ಈ ನನ್ನ ಮಗ ಊರಾಗಿದ್ದರೆ ತರಲೆ ಮಾಡ್ತಾನೆ, ನಾನು ಮಾಡೋ ಅನಾಚಾರ ಭ್ರಷ್ಟಾಚಾರಕ್ಕೆಲ್ಲ ಹಾಂ ಅಡೆತಡೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು ನಿಮಗೆ ಖುಷಿಯಾಗಿರ್ಬೇಕು. ಈ ನನ್ನ ಮಗ ಆಕ್ಸಿಡೆಂಟಲ್ಲಿ ಸತ್ತೋರು ಸತ್ತೋಗ್ಬಿಡ್ಲಿ ಅಂತ ಹೇಳಿ ನಿಮ್ಮ ಮನಸ್ಸನ್ನ ಖುಷಿಯಾಗೈತೆ ಬಿಡ್ರಿ. ಸುಮ್ಮನೆ ನಾಟಕ ಮಾಡಬೇಡ್ರಿ. I know everything about you. ಹಾಂ, what you thinking about me and also village. ಹಾಂ, ಎಲ್ಲ ನನಗೆ ಗೊತ್ತು. ಹೇಳ್ರಿ, ಏನು ಮಾತಾಡ್ತಿದ್ರಿ ಗೌಡ್ರಿ? ಏನು ಮಾತಾಡ್ತಿದ್ರಿ ಹೇಳ್ರಿ. ಅಲ್ವಲ್ಲ ಸೀನಪ್ಪ, ಇದ್ಯಾಕಲ್ಲ ಹಿಂಗೆ ಮಾತಾಡ್ತೀಯ? ನಿನಗೇನ ಹೆಚ್ಚು ಕಮ್ಮಿ ಆದರೆ ನಮ್ಗೆ ಯಾರಿಗಾನ ನಿದ್ ಬರ್ತೈತೆ ಅಂದ್ಲ ನಮ್ಗೆ ಒಳ್ಳೇದಾಕೈತೆ ಹಂಗೆಲ್ಲ ಮಾತಾಡಿರಿ? ಇಲ್ಲಪ್ಪ, ಯಾರಿಗೂ ಕೆಟ್ಟದ್ದಾಗದ್ ನಾನು ಬಯಸಲ್ಲ. ನಿನಗೂ ಒಳ್ಳೇದಾಗ್ಬೇಕು, ನಮ್ಮೂರವ್ರಿಗೆ ಎಲ್ಲರಿಗೂ ಒಳ್ಳೇದಾಗ್ಬೇಕು. ಹ್ಞೂ, ಈ ಊರಿನ ಗೌಡಾಗಿ ನಾನು ಬೇಡ್ಕೊಂಬದು ಅಷ್ಟೇ ದೇವ್ರ ಹತ್ರನ, ನಮ್ಮೂರಿಗೆ ಒಳ್ಳೇದು ಮಾಡಪ್ಪ ಅಂತ ನಾನು ಬೇಡ್ಕೊಂತೀನಿ ಅಷ್ಟೇನ. ಹ್ಞೂ, ನಿನಗೆ ಕೆಟ್ಟದ್ದು ಮಾಡಿದ್ರೆ ನನಗೇನ ಒಳ್ಳೇದಾಕೈತೆ ಅಲ್ಲ ಸೀನಪ್ಪ, ಯಾಕಲ್ಲ ಹಿಂಗೆ ಮಾತಾಡ್ತೀಯ? ಅಬಾ ಬಾ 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 ಗೌಡ್ರೇ ಗೌಡ್ರೇ ಗೌಡ್ರೆ, ಜೀ ಕನ್ನಡದಲ್ಲಿ ಕಾಮಿಡಿ ಕಿಲಾಡಿಗಳು ಅಂತ ನಡೀತಾ ಐತೆ, ಆಡಿಷನ್ ಆಗ್ತಾ ಐತಂತೆ, ಹೋಗಿ ಆಡಿಷನ್ ಕೊಟ್ಟು ಬರ್ರಿ. ಅಂತ ಚೆನ್ನಾಗಿ ನಾಟನೆ ಮಾಡ್ತಿರಲ್ಲ, ನಾಟಕ ಮಾಡ್ತಿರಲ್ಲ ಗೌಡ್ರೆ. You playing drama in front of me? ಆ ನನ್ನ ಹಿಂದೆ ನನ್ನ ಮುಂದೆ ನನ್ನ ಎಷ್ಟು ಬೈಕೊಂಡು ಓಡಾಡ್ತೀರಾ ಅಂಬುದೆಲ್ಲ ನನಗೆ ಗೊತ್ತು ಗೌಡ್ರೆ. ಇರಲಿ, I am not bother about it. ನನಗೆ ಗೊತ್ತಿದೆ, ನನ್ನ ತಲೆಗೆಡಿಸ್ಕೊಂಬಲ್ಲ. ನೆನೆ ದಿನ ಅದೇ ಮನೆ ದಿನ ಒಂಚೂರು ಎಣ್ಣೆ ಜಾಸ್ತಿ ಆಗ್ಬಿಟ್ಟು ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದೆ. ಹೋಗ್ಬಿಟ್ಟು ಅಲ್ಲಿ ಶೆಟ್ರು ಬೋರಾಜನು ಪಾಪ ರೋಡ್ನಾಗ ನಿಂತ್ಕೊಂಡ್ಬಿಟ್ಟಿದ್ರು. ಓದ್ ಹೋದಾನೆ ಓದ್ ಹೋದಾನೆ ನಮ್ಮ ಗುದ್ಬಿಟ್ಟೆ ಸರಿಯಾಗಿ. ಗುದ್ದುತ್ತೀನಿ ಗೌಡ್ರೆ, ಗುದ್ದುತ್ತೀನಿ ಗೌಡ್ರೆ, ಗುದ್ದುತ್ತೀನಿ. ನಾನು ನೋಡ್ರಿ ಆ ಕಡೆಗೆ ಬಿದ್ದಿದ್ದೀನಿ, ಬೋರಜ್ಜ ಕಿಸ್ಕಲ್ ಹಾಕೊಂಡು ಈ ಕಡೆಗೆ ಬಿದ್ಬಿಟ್ಟವನಪ್ಪ.
ಕಾಲು ಎತ್ತಕ್ಕೆ ಹೋಗ್ತೀನಿ, ಕಾಲು ಬತ್ತಿಲ್ಲ. ಕೈ ಎತ್ತಕ್ಕೆ ಹೋಗ್ತೀನಿ, ಕೈ ಬತ್ತಿಲ್ಲ. ಎಣ್ಣೆ ಬೇರೆ ಹೊಡೆದು ಬಿಟ್ಟಿದ್ದೀನಿ ಟೈಟಾಗಿ. ನಮ್ಮ ಅಮ್ಮಾಯಿ ಬಂತು ಗೌಡ್ರೆ, ಪುಟ್ರಂಗಜ್ ಬಂತಲ್ಲ, ಕುಡ್ದಿದ್ದು ಎಣ್ಣೆ ಎಲ್ಲ ಇಳ್ದೋಗ್ಬಿಡ್ತು ನಿಶೆ. ಹ್ಞೂ ಅಷ್ಟೊತ್ತಿಗೆ ಈ ರಾಮಣ್ಣ ಬಂದ ದೇವ್ರಂಗೆ. ರಾಮಣ್ಣ ಬಂದು ನನ್ನ ಬೋರಾಜನು ಹಾಸ್ಪಿಟ್ಲ್ ತಕ ಕರ್ಕೊಂಡು ಹೋದ ಲಗೇಜ್ ಆಟದಾಗೆ. Ramanna, thank you so much for your helping man. ನಿನ್ನ ಋಣನ ನಾನು ಏನಾದರೂ ಮಾಡಿ ತೀರಿಸ್ತೀನಿ. ಆದರೆ ಗೌಡ್ರೆ, ನೀವು ನನ್ನ ಹಾಸ್ಪಿಟ್ಲ್ ಅಡ್ಮಿಟ್ ಆದಾಗ ನೀವು ಬರಲಿಲ್ಲ, ನನ್ನ ನೋಡಕ್ಕೆ ಬರಲಿಲ್ಲ ಅನ್ನೋದೇ ನನಗೆ ಖೇದ ಉಂಟಾಗ್ತಾ ಇದೆ ಮನಸ್ಸಿನಲ್ಲಿ. ಇರಲಿ ಬಿಡ್ರಿ ಗೌಡ್ರೆ, ನಿಮ್ಮ ಆಶೀರ್ವಾದ ಇರ್ಬೇಕು ನಮಗೆ.
ಅಗಳ ಸೀನಪ್ಪ, ಲೇ ಆಸ್ಪತ್ರೆಗೆ ಡಾಕ್ಟ್ರ್ ಮುಂದು ನಿಮ್ಮ ಅಮ್ಮಯ್ಯನ ಮುಂದೂ ಎಣ್ಣೆ ಕುಡಿಯಲ್ಲ ಅಂತ ಹೇಳ್ದಂತೆ ತಿರ್ಗಾಲೆ ಕುಡ್ಕೊಂಬಂದಿದ್ಯಾ?
ಏ ಗೋವಿಂದಪ್ಪ, are you mad? ಹಾಂ, why you speaking stupid? ಏನು ತಿಳ್ಕೊಂಡಿದ್ದೀಯ ನೀನು? ಆಸ್ಪತ್ರೆಗೆ ಯಾರಾದರೂ ಎಣ್ಣೆ ತನ್ಕಂಡು ಕೊಡ್ತಾರೆ ಅಂದ್ರಿ, ಅದಕ್ಕೆ ಹಂಗಂದೆ. ಡಾಕ್ಟ್ರೇ, ನಾನು ಆಸ್ಪತ್ರೆಗೆ ಎಣ್ಣೆ ಕುಡಿಯಲ್ಲ ಅಂತಲೇ ಹೇಳ್ದೆ, ಹೊರಗೆ ಹೋಗಿ ಕುಡಿಯಲ್ಲ ಅಂತ ಹೇಳಿ ನಾನು. ಯಾಕೆ ಹಿಂಗೆ ಮಾತಾಡ್ತೀಯ ಗೋವಿಂದಪ್ಪ? ಹಿಂಗೆ ಮಾತಾಡಬೇಡ ನೀನು. ಹಾಂ, ಎಣ್ಣೆ ಬಿಟ್ಟರೆ ಈ ಸೀನಪ್ಪ ಬದುಕಲ್ಲಪ್ಪ, ಬದುಕಲ್ಲ. ಎಣ್ಣೆನೇ ಇವನ ಜೀವಾಳ. ಎಣ್ಣೆ ಬಿಟ್ಬಿಟ್ರೆ ಸೀನಪ್ಪಗೆ ಲೈಫೇ ಇಲ್ಲ. ಏನು ತಿಳ್ಕೊಂಡಿದ್ಯಾ ನೀನು? ಹಾಂ, I am not live without drink. ಅರ್ಥ ಅದ? ನಂಗೆ ಕುಡಿರ್ಲಿಲ್ಲ ಅಂದ್ರೆ ನಾನು ಬದುಕಲ್ಲ, ಅರ್ಥದೇನಪ್ಪ? ಏ ಗೋವಿಂದಪ್ಪ, ಕಳ್ಳನ ಮಗ, ನೀನು ಎಣ್ಣೆ ಹೊಡಿತಂಬ ನನಗೆ ಗೊತ್ತು. ಕದ್ದು ಮುಚ್ಚಿ ವಂಗಿ ಗಿಡ ಸೆಂದಕ್ಕೂ ಕುಡಿತಿ ಅಂಬೋದು ಗೊತ್ತು. ಇರಲಿ ಬಿಡು, ಯಾರಿಗೂ ಹೇಳಲ್ಲ ನಾನು. ಕುಡ್ಕ, ಎಂಜಾಯ್ it your self. ಲೇ ಲೇ ಸೀನಪ್ಪ, ನಿಂಗೇನೋ ಒಂದಿಟ್ಟು ಮಾನ ಮರ್ಯಾದೆ ಐತೆ ಅಂದ. ನೆನ್ನೆ ದಿನ ಇನ್ನ ಆಸ್ಪತ್ರೆಯಿಂದ ಬಂದಿದ್ಯಾ, ಆಲೆ ಕುಡ್ಕಮ್ಮ ಇದ್ದಲ್ಲ, ಆ ಡಾಕ್ಟ್ರು ಮಾತ್ರೆ ಗೀತ್ರೆ ಕೊಟ್ಟವ್ರಲ್ಲ ಅವೆಲ್ಲ ಮುಗ್ಗಿ ಮುಗ್ಯ ತಕನಾದ್ರೂ ಸುಮ್ಮನಿದ್ಯಾ ಅಂದ. ಹಾ, ಓಹ್, ನಮ್ಮೂರಿನ ಯುವ ನಾಯಕರು ರಾಮಣ್ಣನವರು ಏನನ್ನೋ ಹೇಳುತ್ತಿರುವ ಹಾಗಿದೆ. ರಾಮಣ್ಣನವರೇ, ಒಂದು ಮಾತು ಹೇಳ್ತೀನಿ ಕೇಳ್ರಿ. ಸರ್ವ ರೋಗಕ್ಕೂ ಸರಾಯಿ ಮದ್ದು ಅಂತ ಹೇಳ್ತಾರೆ. ಕೈ ಕಾಲು ನೋವೆಲ್ಲ ಇರೋದೆಲ್ಲ ಓಡೋಗ್ಬಿಡ್ಬೇಕು ರಾಮಣ್ಣ ಎಣ್ಣೆ ಹೊಡೆದ್ಬಿಟ್ರೆ. ಆದರೂ ನಿನ್ನ ಕನ್ಸರ್ನು, ನಿನ್ನ ಪ್ರೀತಿ, ನಿನ್ನ ಕಾಳಜಿಗೆ ನಾನು ಎಂದೋ ಸೋತೋಗ್ಬಿಟ್ಟಿದ್ದೀನಿ. ನನ್ನ ಮೇಲೆ ಅದು ಯಾಕಪ್ಪ ರಾಮಣ್ಣ ನಿನ್ಗೆ ಅಷ್ಟೊಂದು ಪ್ರೀತಿ? I love you Ramanna, I love you. ಥೋ, ನಿನಗೆ ಹೇಳೋದಕ್ಕಿನ್ನೂ ಸುಮ್ಮನಿರೋದು ಒಳ್ಳೇದು. ಹೋಗಲಾ ತಾಯ್ಸ್ಕಿ, ಕುಡಿಯೋದು ಬಿಡಲ್ಲ ಅಂದ್ರೆ ಇಲ್ಲದ ಲಾ ಹೊಡಿತಾನೆ ಓಸ್ ಇಂಗ್ಲೀಷ್ ಮಾತಾಡ್ಕೊಂಡು. ಅಡಿಯ ಇನ್ನು ನಾಚ್ಕಿ ಇಲ್ಲಿಂದಾನ. ಸರಿ ಕಣ್ರಪ್ಪ, ಹೋಗ್ತೀನಿ. ನೀವು ದೊಡ್ಡ ದೊಡ್ಡವರೇ ಕೂತ್ಕೊಂಡು ಮಾತಾಡ್ಕೊಳ್ರಿ, ನಾನು ಹೋಗ್ತೀನಿ.